ಇದಕ್ಕೆ ಸಂಬಂಧಪಟ್ಟರಂಗೆ ವಿಚಾರಣೆ ಅನ್ನೋ ವಿಚಾರಕ್ಕೆ ಮತ್ತು ಈ ಒಂದು ಏನು ಈ ಒಂದು ಸೌಜನ್ಯ ಪ್ರಕರಣಕ್ಕೆ ತನಿಖೆ ಆರಂಭಗೊಳ್ತಲ್ಲ, ಅವತ್ತಿಗೆ ನಿಜವಾಗ್ಲೂ ಇದನ್ನು ಇದು ತಿರುವುಗೊಳಿಸಿದ್ದಾರು.
ಅತ್ಯಾಚಾರ ಕೊಲೆ ಪ್ರಕರಣ ಯಾರು ಮಾಡಿದಾರ ಅವರ ಫ್ಯಾಮಿಲಿಯಾಗಿ ಒಟ್ಟಾಗಿ ಸೇರಿ ಇವತ್ತು ನಮ್ಮ ಸೌಜನ್ಯನ ಒಂದು ಪ್ರಕರಣವನ್ನು ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ.
ಕಾರಣಕರ್ತರ ಅಲ್ದಿರೋಂತಹ ಒಂದು ಸಂತೋಷ್ ನಾಯಕರನ್ನು ಬಂಧಿತರಾಗಿಸಿ ಅಪರಾಧಿ ಅಂತ ಬಿಂಬಿಸೋದಕ್ಕೆ ಹೊರಟಿದ್ರು.
ಇವತ್ತು ಪಾಪದವನನ್ನು ಒಂದು ಜೈಲಿಗೆ ಅಟ್ಟಿಸಿ ಅವನಿಗೆ ಅದೆಷ್ಟು ಹಿಂಸೆ ಕೊಟ್ಟು ಇವತ್ತು ನನ್ನ ಮಗಳು ಈ ಥರ ಹಿಂಸೆ ತಿಂದು ಸಾಯಿಸಿದ್ದಾರೆ, ಅವನಿಗೆ ಆ ಥರ ಹಿಂಸೆ ಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿ ಅವನನ್ನು ಬಲಿಪಶುವಾಗಿ ಇವರೆಲ್ಲ ಸೇಫ್ ಆಗಿದ್ದಾರೆ, ಇವರನ್ನೆಲ್ಲ ಸೇಫ್ ಮಾಡ್ತಾ ಇದ್ದಾರೆ, ಪಾಪದವನನ್ನು ಜೈಲಿಗೆ ಅಟ್ಟಿಸಿದ್ದಾರೆ.